ಸರ್, ಇದು ಪ್ರಾಣಾಯಾಮ ಬ್ರೀದಿಂಗ್ ಬಗ್ಗೆ ಬೇರೆ ಏನಾದರೂ ಹೇಳೋಕ್ಕೆ ನಿಮ್ಗೆ ಏನಾದ್ರು ಎಕ್ಸ್ಟ್ರಾ ಪಾಯಿಂಟ್ಸ್?
ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮಗೆ.
ಹ್ಞೂ.
amara ಅವರು ಕೆಲವು ಸಮಯದಲ್ಲಿ ನಾನು ಕರೀತಾರೆ ಎಲ್ಲ ಹೋಗ್ಬೇಕಂದ್ರೆ, ಅವರು ಆವಾಗ ಹೈಕೋರ್ಟ್ಗೆ ಹೋಗ್ತಾಯಿದ್ರು ಯಾವುದೋ ಒಂದು ಲೀಗಲ್ ಇಶ್ಯೂಗೆ. ಸೊ ಒಂದು ಸತಿ ನಾನು ಅವರು ಕಾರ್ನಲ್ಲಿ ಹೋಗ್ತಾಯಿದ್ವಿ. ಹೈಕೋರ್ಟ್ ಹತ್ರ ಹೋಗಿ ಹೈಕೋರ್ಟ್ ಹತ್ರ ಪಾರ್ಕ್ ಮಾಡಿಬಿಟ್ಟು ನಾವು ಕೂತ್ಕೊಂಡು, ಅವರು ಇಳಿವಾಗ ಏನು ಮಾಡಿದ್ರು, ನ್ಯೂಸ್ ಪೇಪರ್ ಇತ್ತು. ಆ ನ್ಯೂಸ್ ಪೇಪರ್ನ ನಾಲ್ಕಾಗಿ ಫೋಲ್ಡ್ ಮಾಡಿದ್ರು. ಫೋಲ್ಡ್ ಮಾಡಿಬಿಟ್ಟು ಅವ್ರು ರೈಟ್ ಆರ್ಮ್ ಪಿಟ್ನಲ್ಲಿ ಇಟ್ಕೊಂಡು ಹೋದರು ಅವರು. ಸ್ವಲ್ಪ ದೂರ ಲಾಯರ್ ಬಂದರು, ಮಾತಾಡ್ಬಿಟ್ಟು ವಾಪಸ್ ಬಂದು ನ್ಯೂಸ್ ಪೇಪರ್ನ ಇಟ್ಬಿಟ್ರು. ಸರಿ, ವಾಪಸ್ ಮನೆಗೆ ಡ್ರೈವ್ ಮಾಡ್ತಾರುವಾಗ ನಾನು ಕೇಳಿದೆ, ಸರ್ ಏನಕ್ಕೆ ಈ ಥರ ಮಾಡಿದ್ರಿ ಅಂತ. ಅವ್ರು ಹೇಳಿದ್ರು, ನೋಡಿ ನಾವು ಯಾವಾಗಲೂ ಬ್ರೀದಿಂಗು ಆಲ್ಟರ್ನೇಟ್ ಆಗ್ತದೆ ನಮ್ಮ ನೋಸ್ನಲ್ಲಿ. 24 minutes left side, 24 minutes right side. ಯಾವಾಗಲೂ ಕೆಲಸ ನಾವು ಮಾಡಬೇಕಾದ್ರೆ, ನಮಗೆ ಅಚೀವ್ ಆಗಬೇಕಾದ್ರೆ, ನಮಗೆ ಒಳ್ಳೇದಾಗಬೇಕಾದ್ರೆ the breathing should be always on the right side ಅಂದರು. Sir, okay sir, right side. No, what is the reason you kept the paper on your right side? No, when I got down I was breathing on the left side, so that is why to change it I kept it in my armpit on the right side, which automatically changes the breathing on the right side ಅಂದರು. Sir, this technique you have to practice, Sathish, then you will also come to know about it, how to use it. <clears throat> That is why when you get up in the morning, you should always get up when the breathing is on the right side, so that that day will be successful. And whenever you want to go meet some person, to see that it comes in your way. ನಿಮ್ಮ ಕಡೆ ಒಳ್ಳೇದಾಗಬೇಕಂದ್ರೆ ಯಾವುದೇ ಕೆಲಸ ಎಲ್ಲ ಯಾರನ್ನ ಮೀಟ್ ಮಾಡಬೇಕು ಅಂತ ಒಳ್ಳೆ ಅವ್ರನ್ನ ನೋಡಬೇಕು, ಇಲ್ಲ ದುಡ್ಡು ವಸೂಲು ಮಾಡೋಕ್ಕೋ ಏನೋ ಒಂದು ಒಳ್ಳೆ ಕಾರ್ಯ ಆಗಬೇಕಂದ್ರೆ ನೀವು ಆವಾಗ ಹಿಂಗೆ ನೋಡ್ಬೇಕು ಬ್ರೀದಿಂಗ್. ಇವಾಗ ಲೆಫ್ಟ್ ಸೈಡ್ನಲ್ಲಿ ನನ್ನ ಬ್ರೀದಿಂಗ್ ಇದೆ, ಸೊ ಅದು ರೈಟ್ ಸೈಡ್ಗೆ 24 minutes ಆದಮೇಲೆ ಚೇಂಜ್ ಆಗ್ತದೆ. ಆವಾಗ ನಾವು ಆಚೆ ಹೋಗ್ಬೇಕು ನಾವು. ಅದಕ್ಕೆ ಶಿವನ ದೇವಸ್ಥಾನದಲ್ಲಿ ನೀವು ನೋಡಿದ್ರೆ ನಂದಿ ಬಂದ್ಬಿಟ್ಟು ಒಂದು ಕಡೆ ಮುಖ ತಿರುಗಿರ್ತದೆ, ಅದು ಬಂದ್ಬಿಟ್ಟು ಯಾವ ಕಡೆ ಇದೆ ನೋಡ್ಕೋಬೇಕು. ಲೆಫ್ಟ್ ಸೈಡ್ ಇದ್ದರೆ ನಿಮ್ಮ ಬ್ರೀದಿಂಗ್ ಲೆಫ್ಟ್ ಸೈಡ್ ಇದ್ದರೆ ನೀವು ಹೋದರೆ ಒಳಗಡೆ ನೀವೇನು ಭಗವಂತನ ಬೇಡ್ಕೊಳ್ತೀರೋ ಅದು ಸಕ್ಸಸ್ ಆಗ್ತದೆ. ಅದು ಒಂದು ಸೀಕ್ರೆಟ್. ಅದು
ಒಂದು ನಂದಿ ರೈಟ್ ಸೈಡ್ ತಲೆ ಮಾಡಿದರೆ
ನೀವು ರೈಟ್ ಸೈಡ್ ಬ್ರೀದಿಂಗ್ ಇರುವಾಗ ಹೋಗಬೇಕು ಒಳಗಡೆ.
ಹೋಗಬೇಕು. ಹೋ ಹೋ.
ಅದೆಲ್ಲ ಸಿಂಪಲ್ ಥಿಂಗ್ಸ್, ಬಟ್ ಏನು ಮಾಡೋದು, ಕಾಲಕ್ರಮದಲ್ಲಿ ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ.
ಹ್ಞೂ. ಈ ಥರ ಇನ್ನೇನಾದರೂ ಸೀಕ್ರೆಟ್ಸ್ ಹೇಳಿ.
ಆ ಥರ ಭಗವಂತನ ಹತ್ರ ಹೋದರೆ ದೇವಸ್ಥಾನಕ್ಕೆ ನೀವು ಬಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಫಿಸಿಕಲ್ಲಾಗಿ ಎಷ್ಟು ಹತ್ರ ಇದ್ದೀರಾ ಅಂತ it's of no use.
ಡಿಸ್ಟೆನ್ಸ್ನಲ್ಲಿದ್ದರೇನು ನಿಮ್ಮ ಮನಸ್ಸಿನಿಂದ you should travel towards the ಗರ್ಭಗುಡಿ. ಒಳಗಡೆ ಹೋಗಿ ಆ ಭಗವಂತನ ಪ್ರದಕ್ಷಿಣೆ ಮಾಡಿ ಆ ಅಪ್ಪನ ಕಾಲು ಮುಟ್ಕೊಂಡು ಬಂದು ಫುಲ್ಲಾಗಿ ನೋಡಬೇಕು. ಮೇಲಿಂದ ಕೆಳಗಡೆ ಅಲಂಕಾರ ನೋಡ್ಬಿಟ್ಟು ಅದಕ್ಕೆ ಪಾದ ಹಿಂಗೆ ಇಟ್ಟಿರೋದು, ಕೈ ಇಟ್ಟಿರೋದು, ಪಾದನ ನೋಡ್ಬಿಟ್ಟು ಸರೆಂಡರ್ ಮಾಡ್ಕೊಂಡು ಆಚೆ ಬಂದ್ಬಿಡ್ಬೇಕು. ತಿರ್ಗಾ ನೋಡಬಾರ್ದು.
ಹ್ಞೂ. ತಿರ್ಗಾ ದೇವ್ರನ್ನ ನೋಡಬಾರ್ದು.
ನೋಡಬಾರ್ದು. ಆಮೇಲೆ ಧ್ವಜಸ್ತಂಭ ಆಚೆ ಬಂದೇ ನಾವು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಯಾಕೆಂದರೆ ಧ್ವಜಸ್ತಂಭ ಒಳಗಡೆ ಆ ಟೆಂಪಲ್ದು ಬಾಡಿ ಇರ್ತದೆ, ಆ ಬಾಡಿ ಮೇಲೆ ನಾವು ಸಾಷ್ಟಾಂಗ ನಮಸ್ಕಾರ ಮಾಡಬಾರ್ದು. ಆಮೇಲೆ ಇನ್ನೊಂದು, ನೀವು ದೇವಸ್ಥಾನ ಒಳಗಡೆ ಹೋದರೆ ಪ್ರದಕ್ಷಿಣ ಫಸ್ಟು ಪ್ರದಕ್ಷಿಣ ಮಾಡಿಬಿಟ್ಟು ಆಮೇಲೆ ದೇವ್ರು ನೋಡಿದ್ರೆ ಸ್ಪಿರಿಚುವಲ್ ಡಿಸೈರ್ಗೆ, ಇಲ್ಲ ಅಂದರೆ ಒಳಗಡೆ ನೋಡ್ಬಿಟ್ಟು ಭಗವಂತ ನೋಡ್ಬಿಟ್ಟು ಆಮೇಲೆ ಪ್ರದಕ್ಷಿಣೆ ಮಾಡಿದ್ರೆ ಮೆಟೀರಿಯಲ್ ಡಿಸೈರ್ಗೆ. ಅದು ಈ ಥರ.
ಹ್ಞೂ.
ಅದು ಕನ್ನಡದಾಗ ಬಿಡಿಸಿ ಹೇಳಿ ಸರ್ ಅದು.
ಅಲ್ಲ, ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಹೋದರೆ ನಿಮಗೆ ಆಧ್ಯಾತ್ಮಿಕವಾಗಿ ಒಂದು ಆಸೆ ಇದ್ದರೆ ನೀವು ಮೊದಲು ಪ್ರದಕ್ಷಿಣೆ ಆಚೆ ಮಾಡಿಬಿಟ್ಟು ಆಮೇಲೆ ಗರ್ಭಗುಡಿ ಒಳಗೆ ಹೋಗಬೇಕು ದರ್ಶನಕ್ಕೆ. ನಿಮಗೆ ಮೆಟೀರಿಯಲ್ ಆಗಿ ನಿಮ್ಗೆ ಡಿಸೈರ್ ಇದ್ದರೆ ಮೊದಲು ಭಗವಂತನ ದರ್ಶನ ಮಾಡಿಕೊಂಡು ಆಮೇಲೆ ಪ್ರದಕ್ಷಿಣೆ ಮಾಡಬೇಕು. ಈ ಎರಡು ಡಿಫ್ರೆನ್ಸ್ ಇದೆ.
ಅದನ್ನು ಯಾವ ಥರ ನಾವು ಪತ್ತೆ ಮಾಡ್ಕೊಳ್ಳೋದು ಸರ್?
ಅಲ್ಲ, ನೀವು ನಿಮ್ಮ ಆಸೆ, ನಿಮ್ಮ ಬೇಡಿಕೆ ಹೆಂಗಿದೆಯೋ ಆ ಥರ.
ಹಾಂ ಹಾಂ ಹಾಂ.
ಈಗ ನಿಮಗೆ ಏನಾದರೂ ಏನೋ ಬೈಕ್ ತೊಗೋಬೇಕು ಅಂತ ಆಸೆ ಇತ್ತು ಅಂತಂದರೆ ಒಂದು ಮೆಟೀರಿಯಲ್ ಆಗುತ್ತೆ.
ಹ್ಞೂ ಹ್ಞೂ. ಅದು ಮೆಟೀರಿಯಲ್ ಆಯಿತು. ಹಾಂ ಹಾಂ.
ಇಲ್ಲ ನಾನು ಆಧ್ಯಾತ್ಮಿಕದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ತೀನಿ ಅಂದರೆ ಅದು
ಇನ್ನೊಂದು ಸ್ಪಿರಿಚುವಲ್.
ಸ್ಪಿರಿಚುವಲ್ ಬೆನಿಫಿಟ್.
ಈ ಸಂಡೇ, ಲಾಸ್ಟ್ ಸಂಡೇ ಒಂದು ಪವಾಡ ನಡೀತು. ಪ್ರಸಾದ್ ಅಂತ ನಮ್ಮ ಒಬ್ಬರು ಮೆಂಬರ್ ಇದ್ದಾರೆ. ಅವ್ರು ಏನು ಮಾಡಿದ್ರು, ಶಿವಾನಂದ್ಗೆ ಫೋನ್ ಮಾಡಿಬಿಟ್ಟು, ಇವತ್ತು ನನ್ನ ಪರವಾಗಿ ಒಂದು 50 ಒಬ್ಬಟ್ಟು ಸ್ವೀಟು ಬಂದು ನೀವು ಪ್ರಸಾದ ಅನ್ನದಾನ ಅನ್ನಪ್ರಸನ್ನ ಮಾಡುವಾಗ ನೀವು ಎಲ್ಲರಿಗೂ ಹಂಚಿ ಅಂದರು. ದುಡ್ಡು ಕಳಿಸಿದ್ರು. ಅವರು 50 ಒಬ್ಬಟ್ಟು ತೊಗೊಂಡು ಬಂದರು.
ಅನ್ನದಾನನೂ ಅವ್ರದ್ದೇ.
ಅನ್ನದಾನ ಮಾಡ್ತಾನ, ಸರಿ, ಅನ್ನದಾನ ಅವ್ರದ್ದೇ ಸ್ಪಾನ್ಸರ್ ಮಾಡಿದರು. ಸರಿ, ಬಂದ್ಬಿಟ್ಟು 50 ಒಬ್ಬಟ್ಟು ತೊಗೊಂಡು ಬಂದು ಎಲ್ಲರಿಗೂ ಹಂಚ್ತಾಯಿದ್ರು. ಬಟ್ ಆವತ್ತು ಏನಾಯಿತು, ಜನ ಮೆಂಬರ್ಸ್ ಜಾಸ್ತಿ ಬಂದಿದ್ದರು. ಹತ್ರ ಹತ್ರ 90-100 ಜನ ಬಂದಿದ್ದರು.
100 ಜನ.
ಬಟ್ ಎಲ್ಲರಿಗೂ ಒಬ್ಬಟ್ಟು ಬಂತು.
ಓಕೆ.
ಆಮೇಲೆ ಹೋಗುವಾಗ ಶಿವಾನಂದ ಅವರು 4 ಒಬ್ಬಟ್ಟು ಪ್ರಸಾದಕ್ಕೆ ಪಾರ್ಸಲ್ ಮಾಡಿ ಕೊಟ್ಟರು, ನೀವು ಮನೆಗೆ ತಗೊಂಡೋಗಿ ಅಂತ.
ಹ್ಞೂ.
ಆವಾಗ ಪ್ರಸಾದ ಕೇಳಿದ್ರು, ನಾನು ನೋಡ್ತಾ ಇದ್ದೀನಿ ಜನಗಳು ಇಷ್ಟು ಜನ ಬಂದಿದ್ದಾರಲ್ಲ, ನಾನು ಕೊಟ್ಟಿರೋದು 50 ಜನಕ್ಕೆ ಒಬ್ಬಟ್ಟು, ನೀವು ಹೆಂಗೆ ಎಷ್ಟು ಎಲ್ಲ ಜನಕ್ಕೆ ನೀವು ಹಂಚಿದ್ರಿ ಅಂತ.
ಹಂಚಿದ್ದೀರಾ?
ಆವಾಗ ಶಿವಾನಂದಕ್ಕೆ ಆನ್ಸರ್ ಮಾಡೋಕ್ಕಾಗಿಲ್ಲ. ಪ್ರಸಾದ್ಗೆ ಅರ್ಥ ಆಯಿತು ಇದರಲ್ಲಿ ಏನೋ ಪವಾಡ ನಡೆದಿದೆ ಅಂತ. ಆವಾಗ ಅವ್ರು ಬಂದ್ಬಿಟ್ಟು ನನ್ನ ಹತ್ರ ಮಾತಾಡ್ಬಿಟ್ಟು ಹೇಳಿದ್ರು, sathish ನಿನಗೆ ಜ್ಞಾಪಕ ಇದೆಯಾ, ನಾವು ಕೋರಮಂಗಲಕ್ಕೆ ಹೋಗುವಾಗ ಆವಾಗ ಆವಾಗ ಮೀಟ್ ಮಾಡ್ತಾಯಿದ್ವಿ, ಅಲ್ಲಿ ಸ್ಪಿರಿಚುವಲ್ ಗ್ಯಾದರಿಂಗ್ ಇರ್ತಾಯಿತ್ತು. ಮಿನಿಮಮ್ ಒಂದು 200-250 ಜನ ಬರ್ತಾಯಿದ್ರು. ನಮ್ಮ ಗುರುಮಾತೆ ಸುಶೀಲಮ್ಮ ಅವರೇ ಅಡುಗೆ ಇದು ಪ್ರಸಾದ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ರು. ನಾವು ತೊಗೊಂಡು ಬಂದು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ವಿ. ಒಂದು ಸತಿ ಏನಾಯಿತು, ಜನ ಜಾಸ್ತಿ ಬಂದ್ಬಿಟ್ರು. ಸುಶೀಲಮ್ಮ ಅವ್ರಿಗೆ ಗೊತ್ತಿಲ್ಲ, ಅವ್ರು ಏನು ತಿಳ್ಕೊಂಡ್ರು, ನಾರ್ಮಲ್ ಬರೋರು 200 250 ಅಂತ ಅವರು ಪ್ರಸಾದ ತಯಾರು ಮಾಡಿ ಇಟ್ಬಿಟ್ರು. ಸರಿ ಅಂತ ನಾವು ಹೋಗಿ ಹಚ್ಬಿಟ್ವಿ. ಆಮೇಲೆ ನೋಡಿದ್ರೆ ಜನ ಜಾಸ್ತಿ ಇದ್ದರು. ಇದು ಸುಶೀಲಮ್ಮ ಅವ್ರಿಗೆ ಸ್ವಲ್ಪ ಅವರು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರು, ಇವಾಗ ಮಾಡೋಕ್ಕೆ ಟೈಮ್ ಆಗ್ತದೆ, ಅಷ್ಟು ಅರ್ಜೆಂಟಾಗಿ ಮಾಡೋಕ್ಕಾಗಲ್ಲ, ಏನು ಮಾಡೋದು? ಆ ಸಮಯದಲ್ಲಿ amara ಅವರು ಸೈಲೆಂಟಾಗಿ ಬಂದು ಆ ಪ್ರಸಾದ ಸ್ವಲ್ಪ ಅರ್ಧ ಇತ್ತು, ಆ ಪ್ರಸಾದ ಹಿಂಗೆ ನೋಡ್ಬಿಟ್ಟು ಅಮ್ಮವ್ರು ನೋಡ್ಬಿಟ್ಟು ಸ್ಮೈಲ್ ಮಾಡಿಬಿಟ್ಟು ಹೋಗ್ಬಿಟ್ರು.
ಹ್ಞೂ
ಆಮೇಲೆ ಇವರು ಪ್ರಸಾದ ಹಂಚ್ತಾ ಇದ್ದಾರೆ, ಹಂಚ್ತಾ ಇದ್ದಾರೆ, ಅದು ಆ ಲೆವೆಲ್ನಲ್ಲೇ ಇದೆ. ಆಮೇಲೆ ಕೊನೆಯಲ್ಲಿ ಎಷ್ಟು ಜನ ಬಂದಿದ್ರು, ಹತ್ರ ಹತ್ರ ಒಂದು 100 120 ಎಕ್ಸ್ಟ್ರಾ ಬಂದಿದ್ರು. ಎಲ್ಲರಿಗೂ ಕೊಟ್ಟು ನಾವು ತಿಂದು ಕ್ಲೀನಾಗಿತ್ತು ಪಾತ್ರೆ.
<laughs>
ಸೊ ಪ್ರಸಾದ್ ಹೇಳಿದ್ರು, ನೋಡಿ ಆವಾಗ ಅವ್ರು ಇರುವಾಗ ಆ ಥರ ಪವಾಡ ಆಯಿತು, ಇವಾಗ ಅವರು ಇಲ್ಲಾಂದ್ರೇನು ಅವರಿದ್ದಾರೆ, ಇವತ್ತು ಸಂಡೇ ಈ ಪವಾಡ ಆಯಿತು ಅಂತ ಹೇಳಿದ್ರು ನನ್ನ ಹತ್ರ.
ಹ್ಞೂ ರೆಗ್ಯುಲರಾಗಿ ಏನೋ ಒಂದು ಎಲ್ಲೋ ಒಂದು ನಡೀತಾ ಹೋಗ್ತಾ ಇದೆ.
ಅಲ್ಲ, ಅವರು ವೇ ಆಫ್ ಪವಾಡ ಬಂದು ಅದು ತುಂಬ ಸೂಕ್ಷ್ಮ, ಸಟ್ಲ್, ಅದು ಎಲ್ಲರೂ ಅರ್ಥ ಮಾಡೋಕ್ಕಾಗಲ್ಲ, ಅದನ್ನು ನಂಬಕ್ಕೂ ಅಷ್ಟು ಈಸಿಯಾಗಿ ನಂಬಕ್ಕಾಗಲ್ಲ, ತುಂಬ ಕಷ್ಟ ಅದು.
ಹ್ಞೂ
ಅವ್ರು ಮಾಡೋದು ಯಾರಿಗೂ ಗೊತ್ತಾಗಲ್ಲ, ಕೆಲವರಿಗೆ ಅದು ಅರ್ಥ ಆಗ್ತದೆ, ಅವ್ರು ಏನು ಮಾಡ್ತಾಯಿದ್ದಾರೆ, ಹೆಂಗೆ ಮಾಡ್ತಾಯಿದ್ದಾರೆ ಆ ಥರ ಅಂತ.
ಹ್ಞೂ ಹ್ಞೂ ಸೊ ಯಾವುದೋ ಒಂದು ರೂಪದಲ್ಲಿ ಅಲ್ಲಿ ಕೆಲಸ ನಡೀತಾ ಇದೆ.
ಹಾಂ, ಖಂಡಿತ. ಅಯ್ಯೋ, ಎಷ್ಟೋ ಜನಕ್ಕೆ ನಿಮ್ಮ ದಯದಿಂದ ನೀವು ಮಾಡಿರೋ ಈ ಸ್ವದೇಶಿ ಮೀಡಿಯಾನಲ್ಲಿ ಎಷ್ಟೋ ಜನಗಳು ಬರ್ತಾಯಿದ್ದಾರೆ, ಕಾಲ್ಸ್ ಬಂದಿದೆ. ಲಾಸ್ಟ್ ಟೈಮ್ ಹತ್ರ ಹತ್ರ 90 ಜನ ಬಂದರು manovathi ಗೆ. ಎಲ್ಲಿ ಔಟ್ ಸ್ಟೇಷನಿಂದ ಹುಡ್ಕೊಂಡು ಬಂದಿದ್ದಾರೆ ಸರ್.
ಸೊ ತುಂಬ ಇಂಟ್ರೆಸ್ಟಿಂಗ್.
ತುಂಬ ಇದು ಏನಾಗಿದೆ ಅಂದರೆ, ಒಬ್ಬರೊಬ್ಬರು ಸ್ಪಿರಿಚುವಲಿಸಮ್ನಲ್ಲಿ ಆಧ್ಯಾತ್ಮತೆಗೆ ಹೋಗಿದ್ದಾರೆ, 10, 20, 15 ವರ್ಷ ಸಾಧನೆ ಮಾಡಿದ್ದಾರೆ. ಬಟ್ ಅವ್ರಿಗೆ ಫಲ ಸಿಕ್ಕಿಲ್ಲ, ಕರೆಕ್ಟ್ ದಾರಿ ಸಿಕ್ಕಿಲ್ಲ, ಕರೆಕ್ಟ್ ಮಾರ್ಗ ಗೊತ್ತಿಲ್ಲ. ಹೋಗಿದ್ದ ಕಡೆ ಎಲ್ಲ ಒಂದು ಗುರು ಸಿಗ್ತಾರೆ, ಅವರು ಉಪದೇಶ ಮಾಡ್ತಾರೆ, ಅದು ಫಾಲೋ ಮಾಡ್ತಾರೆ. 6 ತಿಂಗಳಾದಮೇಲೆ ಗುರು ಸಿಕ್ಕಲ್ಲ ಅವ್ರಿಗೆ, ಅವ್ರ ಶಿಷ್ಯರು ಸಿಗ್ತಾರೆ, ಒಪ್ಪಿಸ್ಬಿಡ್ತಾರೆ. ಅವರು ಇವ್ರನಿಗೆ ಹೇಳ್ತಾರೆ, ಆಮೇಲೆ ದುಡ್ಡು ಕೇಳ್ತಾರೆ, ಇಷ್ಟು ಕೊಡು ಅಷ್ಟು ಕೊಡು ಒಂದೊಂದು ಸ್ಟೇಜಿಗೆ. ಕೊನೆಯಲ್ಲಿ ಏನಾಗ್ತದೆ, ಡಿಸಪಾಯಿಂಟ್ ಆಗಿಬಿಟ್ಟು ಇವರು ಅರ್ಧದಲ್ಲೇ ನಿಂತ್ಬಿಟ್ಟಿದ್ದಾರೆ. ಸೊ ಇವಾಗ ಜನಗಳಿಗೆ ನಿಜವಾಗ ಒಂದು ಗುರು ಸಿಗ್ತಾ ಇಲ್ಲ, ನಿಜವಾಗ ಒಂದು ಆಧ್ಯಾತ್ಮಿಕ ಮಾರ್ಗ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನೀವು ಮಾಡಿದ್ದ ಈ ಯೂಟ್ಯೂಬ್ನಲ್ಲಿ ಕೆಲವರಿಗೆ ಅದು ತುಂಬ ಹಿಡಿಸಿದೆ, ನಿಜ ಏನಂತ ಗೊತ್ತಾಗಿದೆ ಅವ್ರಿಗೆ.
ತುಂಬ ಇಂಪಾರ್ಟೆಂಟ್ ಇರೋದು. ಅಟ್ಲೀಸ್ಟು ಈಗ ಎಲ್ಲೋ ಎಲ್ಲೋ ಸುತ್ತಾಡೋರು ಒಂದು ಕಡೆ ಈಗ ಸೇರೋದಕ್ಕೆ ಅವಕಾಶ ಆಯಿತು.
ಹೌದು, ಎಲ್ಲ ಆನ್ಲೈನಲ್ಲಿ ಇನಿಷಿಯೇಷನ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ದುಡ್ಡು ಕಳಿಸಿದ್ರೆ ಅವ್ರು ಇನಿಷಿಯೇಟ್ ಮಾಡ್ತಾರಂತೆ. ಬಟ್ ನಮ್ಮ amara ಅವರು ಒಂದು ಸತಿನೂ ಅವರು ದುಡ್ಡು ಬಗ್ಗೆ ಚರ್ಚೆ ಮಾಡಿಲ್ಲ, ಕೇಳಿಲ್ಲ. ನಾನು ಅವ್ರ ಮುಂದ್ಗಡೆ ದುಡ್ಡು ನೋಡೇ ಇಲ್ಲ ಪೂಜೆ ರೂಮ್ನಲ್ಲಿ.
ಹ್ಞೂ
ಅವ್ರು ಹೇಳೋದು, man has created money, my fees is only your regular meditation, ನಿಮ್ಮ ಒಂದು ಕರೆಕ್ಟ್ ಧ್ಯಾನ, ಅದು ನನ್ನ ಫೀಸು ಅನ್ನೋರು ಅವರು.
ಹ್ಞೂ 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 ಅಂದರೆ ಅವ್ರಿಗೆ ಏನು ಬೇಕೋ ಅದನ್ನು ಅವ್ರು ಇಮಿಡಿಯೇಟ್ ಯಾವುದೋ ಒಂದು ರೂಪದಲ್ಲಿ ಪಡ್ಕೋತಾ ಇದ್ರಲ್ಲ ಸರ್, ಆ ಶಕ್ತಿ ಅವರಲ್ಲಿ ಇತ್ತಲ್ಲ ಸರ್, ಬೇರೆ ಹೊರದಂಗೆ ಬರೋದಿಲ್ಲ.
ಅಷ್ಟೆ. ಹೌದು. ಇವಾಗ ನಿಮ್ಮ ಯೂಟ್ಯೂಬ್ swadesh media ನೋಡ್ಬಿಟ್ಟು ಎಷ್ಟೋ ಜನ ಅನುಭವ ಆಗಿದೆ ಅವ್ರಿಗೆ.
ಹ್ಞೂ
ಅಮರ ಅವ್ರು ಕಾಣಿಸಿದ್ದಾರೆ, ಅಮರ ಅವರು ಬೇರೆ ಬೇರೆ ಥರ ಅನುಭವ ಕೊಟ್ಟಿದ್ದಾರೆ ಅವ್ರಿಗೆ.
ಹ್ಞೂ
ಆ ಥರ ಎಲ್ಲರಿಗೂ ಆಗಿದೆ. ಒಂದು ಪರ್ಸನ್ನು ಅವ್ರಿಗೆ ಏನಾಯಿತು, ಅವರು ಫೋನ್ ಮಾಡಿದ್ರು ನನಗೆ, ಈ ಥರ ನಿಮ್ಮನ್ನು ನೋಡಬೇಕಂತ. ನಾನು ಹೇಳಿದೆ, ನಮ್ಮನ್ನು ನೋಡೋಕ್ಕೆ ಏನಿಲ್ಲಪ್ಪ, ನಾನು ಅವರು ಶಿಷ್ಯ, ಏನೇ ಇದ್ದರೆ ನೀನು ಅಮರಾನ ಇಟ್ಕೋ.
ಹ್ಞೂ
ಅದು ಅವೆಲ್ಲ ನಾನು ಬಂದ್ಬಿಟ್ಟು ಈ ಥರ ಎಸ್ಟೇಟು, ರಿಯಲ್ ಎಸ್ಟೇಟ್ ಏಜೆಂಟು, ಆ ಥರ ಹತ್ರ 35 ಲಕ್ಷ ನಾನು ಸಾಲ ಮಾಡ್ಕೊಂಡಿದ್ದೀನಿ, ತುಂಬ ಕಷ್ಟದಲ್ಲಿದ್ದೀನಿ.
ಹ್ಞೂ ಹ್ಞೂ
ನಿನ್ನೆ ರಾತ್ರಿ ಬಂದ್ಬಿಟ್ಟು ಒಂದು ವ್ಯಕ್ತಿ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಬೈದ್ಬಿಟ್ಟು ಹೋಗಿದ್ದಾನೆ ನನ್ನ ಕೆಟ್ಟ ಕೆಟ್ಟ ಮಾತಲ್ಲಿ. ಆಮೇಲೆ CCB police ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅವರು ಫೋನ್ ಮಾಡಿಬಿಟ್ಟು ನೀವು ನಾಳೆ ಬರಲೇಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ನನಗೆ ಏನಾದರೂ ಹೆಲ್ಪ್ ಮಾಡೋಕ್ಕಾಗ್ತದೆ? ನಾನು ಹೇಳಿದೆ, ನಾವೇನು ಹೆಲ್ಪ್ ಮಾಡೋಕ್ಕಾಗಲ್ಲಪ್ಪ, ಮೆಟೀರಿಯಲಿಸಮ್ನಲ್ಲಿ ಏನಿಲ್ಲ ಮಾಡೋಕ್ಕಾಗಲ್ಲ, ಇದು ಬನ್ಲಿ ಸ್ಪಿರಿಚುವಲಿಸಮ್, ಆಧ್ಯಾತ್ಮಿಕ, ಅದಿದ್ದರೆ ಹೇಳು, ಒಂದು ದಾರಿ ಇದೆ, ನಮ್ಮ ಗುರುಗಳು ತೋರಿಸ್ತಾರೆ.
ಹ್ಞೂ ಹ್ಞೂ
ಇಲ್ಲ ದಯವಿಟ್ಟು ಏನಾದ್ರು ಮಾಡು, ಒಂದೇ ಒಂದು ದಾರಿ ಇದೆ, ನೀನೊಂದು ಮಾಡು, ಕಣ್ಣು ಮುಚ್ಕೊಂಡು ಕೂತ್ಕೋ, ಕೂತ್ಕೊಂಡು ಅಮರವನ್ನು ನಿನ್ನ ಹೃದಯದಲ್ಲಿ ಇಟ್ಕೋ, ಇಟ್ಕೊಂಡು ಕಣ್ಣು ಮುಚ್ಕೊಂಡು amara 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 ಅಂತ ಧ್ಯಾನ ಮಾಡು ಸ್ವಲ್ಪ ಹೊತ್ತು.
ಹ್ಞೂ ಹ್ಞೂ
ಮಾಡಿಬಿಟ್ಟು ಅವ್ರ ಹತ್ರ ನೀನು ಪ್ರೇ ಮಾಡ್ಕೊ, ನಿನ್ನ ಸಮಸ್ಯೆನ ಹೇಳ್ಕೊ, ನೋಡೋಣ ಅವ್ರೇನಾದ್ರು ಮಾಡಂಗಿದ್ರೆ ಮಾಡ್ತಾರೆ ಅಂದ.
ಹ್ಞೂ ಹ್ಞೂ
ಸರಿ ಅಂತ ಅದೇ ಥರ ಅವರು ನಂಬಿ ಮಾಡಿದ್ರು. ನೆಕ್ಸ್ಟ್ ಡೇ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಹೋದರೆ ಅವ್ರಿಗೆ ಚೇರ್ ಹಾಕಿ ಕೂರಿಸಿ ಕಾಫಿ ಕೊಟ್ಟು ಎಲ್ಲ ಅವ್ರಿಗೆ ಉಪಚರಣೆ ಚೆನ್ನಾಗಿ ಮಾಡಿ, ಇವರು ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟು ಚೆನ್ನಾಗಿ ಇನ್ಸ್ಪೆಕ್ಟರ್ ಮಾತಾಡಿ, ಸರಿಯಪ್ಪ ಆಗಿದ್ದಾಗಾಯಿತು, ಅದೇನಿದೆಯೋ ನೀನು ಕೊಡಬೇಕಾಗಿದ್ದು ಕೊಡು, ಟೈಮ್ ತಗೋ ಅಂತ ಹೇಳಿ ಅವ್ರಿಗೆ ವಾಪಸ್ ಕಳಿಸಿದ್ರು.
ಹ್ಞೂ ಹ್ಞೂ
ಅವರು ಬಂದ್ಬಿಟ್ಟು manovathi ಗೆ ಬಂದ್ಬಿಟ್ಟು ತುಂಬ ಒಳ್ಳೇದಾಯ್ತು.
ಹ್ಞೂ ಹ್ಞೂ
ನಾನು ಹೇಳ್ದೆ, ಹೋಗಲ್ಲಿ ಧ್ಯಾನದ ಮಂದಿರ ಕೂತ್ಕೋ, ಧ್ಯಾನ ಮಾಡು, ನೀನು ಕೃತಜ್ಞೆ ಅವ್ರಿಗೆ ಹೇಳು, ಅವ್ರನ್ನ ಹಿಡ್ಕೊ, ಅವರೇ ಎಲ್ಲ ನಿಮಗೆ ಅಂತ ಹೇಳಿ ಅವರು ಸಂತೋಷಪಟ್ಟರು.
ಸೂಪರ್. ಅಂದರೆ ಇದೆಲ್ಲ ಒಂದು ಎಕ್ಸ್ಪೆಕ್ಟ್ ಇಲ್ಲದೆ ಇರೋ ಘಟನೆಗಳು.
ಅದು ಯಾವುದೋ ಒಂದು ಮದುವೆ ಆಯಿತು ಅಂತನೋ.
ಹಾಂ, ನಮ್ಮ ಹರ್ಷ ಅಂತ ಒಬ್ಬರಿದ್ದಾರೆ.
ಹ್ಞೂ ಹ್ಞೂ
ಒಂದು 6 ತಿಂಗಳಾಯ್ತು ಅವ್ರು ಬಂದವರು ನಮ್ಮ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಜಾಯಿಂಟ್ ಫ್ಯಾಮ್ಲಿ. ಅವರು ದೊಡ್ಡಪ್ಪ ಮಗ ಒಬ್ಬರಿದ್ದಾರೆ.
ಹ್ಞೂ
ಅವ್ರಿಗೆ 3 ವರ್ಷದಿಂದ ಹೆಣ್ಣು ನೋಡ್ತಾ ಇದ್ದಾರೆ, ಸೆಟ್ ಆಗ್ತಾನಿಲ್ಲ, ಸೆಟ್ ಆಗ್ತದೆ, ಹೆಣ್ಣು ಕ್ಯಾನ್ಸಲ್ ಮಾಡಿಬಿಡ್ತಾಳೆ.
ಸೆಟ್ ಆಗಿದೆ.
ಆ ಥರ ಸಿಕ್ಕಾಪಟ್ಟೆ ಇನ್ಸ್ಟೆನ್ಸ್ ಆಗಿ ಅವ್ರಿಗೆ ಮದುವೆನೇ ಬೇಡ ಅಂತ ಒಂಥರ ವಿರಕ್ತಿ ಆಗೋಯ್ತು.
ರಿಜೆಕ್ಟ್ ಆಗುತ್ತೆ. ಹ್ಞೂ
ನಾನು ಅವ್ರಿಗೆ ಈ amara ಅವ್ರು ಹೇಳಿದರು, ಈ ಕೃಷ್ಣ ಬಂದ್ಬಿಟ್ಟು ಅರ್ಜುನಿಗೆ ಭಗವದ್ಗೀತೆ ಉಪದೇಶ ಮಾಡೋ ಆ ಸೀನು ಕೂತ್ಕೊಂಡು ಅರ್ಜುನ ಹಿಂಗೆ ಕೇಳೋದು, ಕೃಷ್ಣ ಹಿಂಗೆ ಹೇಳೋದು, ಅದು ವಾಸ್ತುಗೆ ನೆಗೆಟಿವಿಟಿ ಏನಿದ್ರೆ ಅದು ಹೊರಟೋಗ್ತದೆ.
ಹ್ಞೂ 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 ಹ್ಞೂ
ಅದನ್ನು ಮನೆಯಲ್ಲಿ ಇಟ್ಕೋಬೇಕು. ಫ್ರಂಟು ಡೋರ್ ಬರ್ತದಲ್ಲ, ಆ ಡೋರ್ ಎದುರುಗಡೆ ವಾಲ್ ಇದೆಯಲ್ಲ, ಅಲ್ಲಿ ಅದನ್ನು ಹಾಕಬೇಕು.
ಹ್ಞೂ ಹ್ಞೂ
ಹಾಕಿದ್ರೆ ಏನೇ ಸಮಸ್ಯೆ ಇದ್ರೂ ನೆಗೆಟಿವಿಟಿ ಮನೆಯಲ್ಲಿ ಹೋಗ್ತದೆ.
ಹ್ಞೂ
ಅದನ್ನು ಹರ್ಷ ಕೊಟ್ಟಿದ್ದೆ, ಅವ್ರ ಮನೆಯಲ್ಲಿ ಹಾಕಿದರು. ಅದು ಹಾಕಿದ್ದು 15 ದಿವಸಕ್ಕೆ ಆ ಹೆಣ್ಣು ಯಾವುದು ರಿಜೆಕ್ಟ್ ಆಗಿತ್ತೋ ಅವರೇ ಕಾಂಟ್ಯಾಕ್ಟ್ ಮಾಡಿ ಇನ್ನೊಂದು 15 ದಿವಸದಲ್ಲಿ ಮದುವೆ ಆಗೋಯ್ತು.
ಹ್ಞೂ ಸೂಪರ್. ಅಂದರೆ ಇದು ಅಂದರೆ ಎಲ್ಲೋ ಒಂದು ಕಡೆ ಮತ್ತೆ ಕನೆಕ್ಟ್ ಆಯಿತು.
ಆ ಮನೆಯಲ್ಲಿ ಏನೋ ನೆಗೆಟಿವ್ ಫೋರ್ಸ್ ಇತ್ತು, ತಡೆ ಇತ್ತು. ಈ ಕೃಷ್ಣಂದು ಹಾಕಿದ್ದೆ, ಅದು ರಿಲೀಸ್ ಆಯಿತು, ಅವ್ರಿಗೆ ದಾರಿ ಬಂತು.
ಕ್ಲಿಯರ್ ಆಯಿತು. ಸೊ
ನಂಬಿಕೆ ಅಷ್ಟೇ, ಬೇರೆ ಏನಿಲ್ಲ. ಅವ್ರು ಹೇಳಿದ್ದು ನಂಬಿದ್ರು, ಅವ್ರು ಹಾಕಿದ್ರು, ಅದು ಫಲ ಬಂತು ಅವ್ರಿಗೆ.
ಹ್ಞೂ
ಇನ್ನೊಬ್ಬರು ಇದ್ದಾರೆ, ಅವರು ಈ ಕೋವಿಡ್ನಲ್ಲಿ ಎಫೆಕ್ಟ್ ಆಗಿ ಹಾಸ್ಪಿಟಲೈಸ್ ಆಗಿ ಆಚೆ ಬಂದರು. ಅವರು ಬಂದ ಮೇಲೆ ಅವ್ರಿಗೆ ಕತ್ತು ನೋವು, ತಲೆನೋವು, ಸ್ಲೀಪ್ಲೆಸ್ ನೈಟ್ ಅವ್ರಿಗೆ.
ಹ್ಞೂ ಹ್ಞೂ
ಅವರು manovathi ಗೆ ಬಂದರು. ಬಂದ್ಬಿಟ್ಟು ರಾಂಪ್ರಿ ಅವರನ್ನು ನೋಡ್ಬಿಟ್ಟು ಮಾತಾಡ್ಬಿಟ್ಟು ಹೋಗ್ಬಿಟ್ರು. ಅವ್ರಿಗೆ ಹೆಂಗೋ ನನ್ನ ಮೊಬೈಲ್ನಲ್ಲಿ ಸಿಕ್ಕಿದೆ, ನನಗೆ ಗೊತ್ತಿಲ್ಲ. ಫೋನ್ ಮಾಡಿಬಿಟ್ಟು ನಾನು ನಿಮ್ಮನ್ನು ಭೇಟಿ ಆಗಬೇಕಂದ್ರು. ಇಲ್ಲಪ್ಪ, ನಾನು ಭೇಟಿ, ಅದು ವೀಕ್ ಡೇ. ನಾನು ಹೇಳ್ದೆ manovathi ಗೆ ಬನ್ನಿ ಮಾತಾಡೋಣ. ಇಲ್ಲ ಇಲ್ಲ, ನಾನು ನಿಮ್ಮನ್ನು ನೋಡಲೇಬೇಕಂದ್ರು. ಸರಿ ಬನ್ನಿ ಅಂತಂದರೆ ಅವರು ದೊಡ್ಡಬಳ್ಳಾಪುರ ಅವರು ಬಂದರು.
ಹ್ಞೂ
ಅವರು ಬಂದು ನಮ್ಮ ಸೋಮೇಶ್ವರ ಕಾಮಾಕ್ಷಮ್ಮನ ದೇವಸ್ಥಾನ ಹತ್ರ ಕೂತ್ಕೊಂಡು, ಎಲ್ಲಿ amara ಅವ್ರು ಕೂತ್ಕೊಳ್ತಾರೋ ಅಲ್ಲೇ ಕೂತ್ಕೊಂಡು ಅವ್ರಿಗೆಲ್ಲ ಹೇಳಿದೆ.
ಹ್ಞೂ
ಅವ್ರ ಸಮಸ್ಯೆ ಹೇಳಿದ್ರು, ನಾನು ಪರಿಹಾರ ಈ ಥರ ಈ ಥರ ಮಾಡಿ ಅಂತ ಹೇಳಿದೆ. ಸರಿ ಅಂತ ನನಗೆ ಅಮ್ಮವರು ವಿಭೂತಿ ಕೊಟ್ಟಿದ್ದರು. ಆ ವಿಭೂತಿ ಹೆಂಗಂದರೆ 1977ನಲ್ಲೋ ಏನೋ ಮರ್ತೋಗ್ಬಿಟ್ಟೆ ಇಯರ್ ಕರೆಕ್ಟಾಗಿ. ಆವಾಗ ಅವ್ರ ಪೂಜೆ ರೂಮ್ನಲ್ಲಿ ಹರಿಹರೇಶ್ವರರು ಪ್ರತ್ಯಕ್ಷ ಆಗಿದ್ದರು.
ಹ್ಞೂ
ಪ್ರತ್ಯಕ್ಷ ಆಗಿ ಒಂದು ಅವರು ಪ್ರತ್ಯಕ್ಷ ಆಗಿ ಒಂದು ಎಫೆಕ್ಟು, ಹರನಿಂದ ವಿಭೂತಿ, ಹರಿನಿಂದ ಚಂದನ, ಒಂದು ಕೋನು ಇಷ್ಟು ಹೈಟು ಅಲ್ಲಿತ್ತು.
ಓ ಓಕೆ.
ನಾನು ಹೋಗಿದ್ದೆ, amara ಅವ್ರು ಹೇಳಿದ್ರು ಹೋಗಿ ನೋಡು ಪೂಜೆ ರೂಮ್ನಲ್ಲಿ ಅಂದರು. ನಾನು ನೋಡಿದ್ರೆ ಇದಿದೆ. ನನಗೆ ಆಶ್ಚರ್ಯ ಆಯಿತು, ಸರ್ what is this, ಈ ಥರ ಆಗಿದೆಪ್ಪ, ಅದು 3 ದಿವಸ ಟೈಮ್ ಕೊಟ್ಟಿದ್ದಾರೆ ಅದನ್ನು ಸಪ್ರೇಟ್ ಮಾಡೋಕ್ಕೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ 3 ದಿವಸ ಯಾರ ಕೈನಲ್ಲಿ ಸಪ್ರೇಟ್ ಮಾಡೋಕ್ಕಾಗಲ್ಲ, ಹೆಂಗೆ ಮಾಡೋಕ್ಕಾಗ್ತದೆ, ಅಸಾಧ್ಯ.
ಹೌದು.
4ನೇ ದಿವಸ ನೋಡಿದ್ರೆ ಕರೆಕ್ಟಾಗಿ ಎರಡು ಸಪ್ರೇಟ್ ಆಗಿತ್ತು.
ಹಾಂ
ಅಷ್ಟು ಪರ್ಫೆಕ್ಟು. ಒಂದು ಪಾರ್ಟಿಕಲ್ ಚಂದನ ಇದನ್ನಲ್ಲಿಲ್ಲ, ಒಂದು ವಿಭೂತಿ ಇದನ್ನಲ್ಲಿಲ್ಲ.
ಹಾಂ
ಅದನ್ನು ಅಮ್ಮವ್ರು ಕಲೆಕ್ಟ್ ಮಾಡಿ ಒಂದು ಬಾಟ್ಲಲ್ಲಿ ಇಟ್ಟಿದ್ದರು.
ಹ್ಞೂ
ಎರಡು ಇವಾಗ ಪೂಜೆ ರೂಮ್ಗೆ ಹೋದರೆ ಅದಿದೆ, ಅದು ಎಲ್ಲರಿಗೂ ಕೊಡ್ತಾಯಿದ್ರು ಆಯಮ್ಮ.
ಓಕೆ.
ಆವಾಗ ಕೊಟ್ಟಿದ್ದು ನನ್ನ ಹತ್ರ ಸ್ವಲ್ಪ ಇತ್ತು.
ಹ್ಞೂ ಹ್ಞೂ
ಇವಾಗಲೂ ಆ ಬಾಟ್ಲು ಎಂಟಿ ಆಗಲ್ಲ, ಹಂಗೆ ಇರ್ತದೆ ಆ ಲೆವೆಲ್ನಲ್ಲಿ.
ಹ್ಞೂ
ಹಾಂ, ಸೊ
ಓಕೆ ಓಕೆ. ಅಂದರೆ ನೀವು ಯೂಸ್ ಮಾಡ್ತಾ ಯಾರಿಗಾದ್ರು ಕೊಟ್ಟರು ಕೂಡ ಅದು ಇರುತ್ತೆ.
ಅದು ಹಂಗೆ ಲೆವೆಲ್ ಇರ್ತದೆ. ಅದನ್ನು ನಾನೇನು ಮಾಡಿದೆ, ಇವ್ರಿಗೆ ಕೊಟ್ಟು ನಾನು ಬಿಟ್ಟು, ನೀನು ಅದನ್ನು ತಲೆನಲ್ಲಿ ಹಚ್ಕೊಳ್ಳಿ, ಮಾಡಿಕೊಂಡು ನೈಟ್ ಆ್ಯಂಡ್ ಡೇ ಯೂಸ್ ಮಾಡಿ 7 ಡೇಸು amara ಅವ್ರನ್ನ ಬೇಡ್ಕೊಳ್ಳಿ ಅಂದೆ.
ಹ್ಞೂ ಹ್ಞೂ
ಅವ್ರು ಆ ಥರ ಮಾಡಿದ್ಮೇಲೆ ಅವ್ರಿಗೆ ಅವರು ಕಾಯಿಲೆಯಿಂದ ಅವ್ರಿಗೆ ಬೆನಿಫಿಟ್ ಆಯಿತು.
ಹ್ಞೂ ಹ್ಞೂ
ತಲೆನೋವು ಹೋಯಿತು, ಕಂಟಿನ್ಯೂಸ್ ಆಗಿ ಕತ್ತಿದೋಯ್ತು. ಆ್ಯಂಡ್ ಈ ಸ್ಲೀಪಿಂಗ್ ನಾರ್ಮಲಿ ಬಂದು manovathi ಗೆ ಎವ್ರಿ ಸಂಡೇ ಬರ್ತಾಯಿದ್ದಾರೆ ರೆಗ್ಯುಲರಾಗಿ.
ಹ್ಞೂ ಹ್ಞೂ
ಸಪ್ತಋಷಿ ಮಾರ್ಗವನ್ನು ಅವರು ಫಾಲೋ ಮಾಡ್ತಾಯಿದ್ದಾರೆ.
ಹ್ಞೂ
ಇವಾಗ ಅವರಿಗೆ manovathi ಅಂದರೆ ಅಷ್ಟು ಇದಾಗ್ಬಿಟ್ಟಿದೆ, amara ಅಂದರೆ ಅವ್ರಿಗೆ ಅಷ್ಟು ಇದಾಗ್ಬಿಟ್ಟಿದೆ.
ಹ್ಞೂ.
ಸೊ ಇದೆಲ್ಲ ಮಿರಾಕಲ್ಸು, ಪವಾಡ.
ಇದು ಒಂಥರ ಪವಾಡ ಅನ್ನಬೋದು ನಾವು. ಬಟ್ ಈ ಪವಾಡ ಬಂದ್ಬಿಟ್ಟು it is different, not like other people ವಿಭೂತಿ ಮಾಡೋದು, ಲಿಂಗ ತರೋದು, ಚಕ್ರ ಅದು ಇದೆಲ್ಲ
ಇದು ಡಿಸೀಸು, ಕಾಯಿಲೆಗಳನ್ನ, ದೊಡ್ಡ ದೊಡ್ಡ ಕಾಯಿಲೆಗಳನ್ನ ಗುಣ ಮಾಡಿ ಸಿಂಪಲ್ ಆಗಿ ತಕ್ಷಣ.
ಇಲ್ಲ. ಇದೆಲ್ಲ ಹೆಂಗಂದರೆ ಅವ್ರವ್ರ ನಂಬಿಕೆ ಮೇಲೆ ಹೋಗ್ತದೆ ಸರ್. ನೀವು ಹೆಂಗೆ ನೀವು ಬಿಲೀವ್ ಮಾಡ್ತೀರೋ ಆ ಥರ ಎಫೆಕ್ಟ್ ನಿಮಗೆ ಬರ್ತದೆ ನಿಮಗೆ ಅಷ್ಟೇ, ಬೇರೆ ಏನಿಲ್ಲ.
ತಪಸ್ವಿಜಿ ಇವ್ರದ್ದೆಲ್ಲ ಒಂದಷ್ಟು ವಿಚಾರ ಕೊಡಿ ಸರ್.
ತಪಸ್ವಿಜಿ ಮಹಾರಾಜ್ ಎಲ್ಲಿಂದ ಶುರು ಮಾಡೋಣ?
ಹ್ಞೂ, ನೀವೇ.
ಸರಿ, ದ್ವಾಪರ ಯುಗದಲ್ಲಿ.